ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಎಸ್ ಎನ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಂಡಜ್ಜಿ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. 21 ದಿನಗಳಲ್ಲಿ ಓದುವ ಅಭಿಯಾನದಲ್ಲಿ ಪುಸ್ತಕವನ್ನು ದೇಣಿಗೆಯಾಗಿ ಪಡೆಯುವುದು. ಹರ್ಷಿತಕ್ಕ ಅಂತ ನಮಗೆ ಪುಸ್ತಕವನ್ನು ದೇಣಿಗೆಯಾಗಿ ಕೊಡುತ್ತಿದ್ದಾರೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿಕಾ ಕೆಪಿ. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಂಡಜ್ಜಿ. 21 ದಿನಗಳ ಓದುವ ಅಭಿಯಾನ ದೇಣಿಗೆ. ಇವರು ನಮ್ಮ ಆಂಟಿ. ಈ ಪುಸ್ತಕವನ್ನು ಕೊಟ್ಟಿದ್ದಾರೆ. ಈ ಪುಸ್ತಕದ ಹೆಸರು ನುಡಿಗಟ್ಟುಗಳು. ಈ ಪುಸ್ತಕವನ್ನು ದಿನ ಓದುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಪ್ರಕೃತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪುಸ್ತಕವನ್ನು ದೇಣಿಗೆ ಪಡೆಯುವುದು. ಇವರು ನಮ್ಮ ದೊಡ್ಡಪ್ಪ. ಇವರಿಂದ ನಾನು ಪುಸ್ತಕವನ್ನು ದೇಣಿಗೆ ಪಡೆಯುತ್ತಿದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಂಡಜ್ಜಿ. 21 ದಿನಗಳು ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪುಸ್ತಕವನ್ನು ದೇಣಿಗೆ ಪಡೆಯುವುದು. ನಾನು ನಮ್ಮ ಪಕ್ಕದ ಮನೆ ಆಂಟಿ ಹತ್ರ ಪುಸ್ತಕವನ್ನು ದೇಣಿಗೆ ಪಡೆಯುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪುಸ್ತಕ ದೇಣಿಗೆ ಪಡೆಯುವುದು. ಇವರ ಹೆಸರು ರಾಜಶೇಖರ್. ಇವರು ನನ್ನ ತಂದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ ಸಿಪಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ಇವರು ನಮಗೆ ಬುಕ್ಸ್ ಕೊಡ್ತಿದ್ದಾರೆ. ಇವರು ನಮ್ಮ ಚಿಕ್ಕಮ್ಮ. ಎಲ್ಲರಿಗೂ ಧನ್ಯವಾದಗಳು.